ಇವತ್ತಿನ ಥೀಮ್ ಏನಂತ ಹೇಳಿದ್ರೆ ಯಾಜಕ ದೀಕ್ಷೆ, ಯಾಜಕರುಗಳ ಬಗ್ಗೆ ಅಥವಾ ಯಾಜಕ ಸೇವೆಯನ್ನು ಧರ್ಮಸಭೆಯಲ್ಲಿ ನಾವು ಹೇಗೆ ಅರ್ಥ ಮಾಡಿಕೊಳ್ಳಬಹುದು. ಸುಮಾರು ವಿಷಯಗಳನ್ನ ನಿಮಗೆ ನಿಮ್ಮಲ್ಲಿ ಹಂಚಿಕೊಳ್ತೇನೆ ನಿಮ್ಮ ಧ್ಯಾನಕ್ಕೆ. ಬೈಬಲ್ ಗ್ರಂಥದಲ್ಲಿ ನಾವು ಯಾಜಕರನ್ನ ಕುರಿತು ಅರಿಯಲು ನಾವು ಹುಡುಕಿದ್ದೇ ಆದರೆ ಮೊದಲ ಯಾಜಕರು ಯಾರು ನಮಗೆ ನೆನಪಿಗೆ ಬರ್ತಾರೆ? ಅರುಣ್ ಅರುಣ್ ಕೆಲವೊಮ್ಮೆ ದೇವಾಲಯಗಳಲ್ಲಿ ಪ್ರಬೋಧನೆ ಕೊಡಬೇಕಾದ ಪ್ರಶ್ನೆ ಕೇಳಬೇಕಾದ್ರೆ ಎಷ್ಟು ನಿಶಬ್ದವಾಗಿದೆಯಲ್ಲ ದೇವಾಲಯ. ನಮ್ಮ ಮನೆಗಳು ಕೂಡ ಹಾಗೆ ಹಲವಾರು ಸಂದರ್ಭಗಳಲ್ಲಿ ನಿಶಬ್ದವಾಗಿದ್ದರೆ ಖುಷಿನೇ, ಆ ಕುಟುಂಬ ಜೀವನ ಚೆನ್ನಾಗಿರ್ತದೆ. ಗುಡ್. ಮೆಲ್ಕಿಸೆದೇಕ್ ಮೊದಲನೆಯ ಪುಸ್ತಕದಲ್ಲಿ ಸಲೇಮ್ ಎನ್ನುವ ಸ್ಥಳಕ್ಕೆ ರಾಜನು ಗುರುವು ಆಗಿ ಆತನು ತನ್ನ ಸಮಯವನ್ನ ಕಳೀತಾನೆ, ದೇವರಿಗೆ ಆರಾಧನೆಯನ್ನ ಸಲ್ಲಿಸ್ತಾನೆ. ಮೆಲ್ಕಿಸೆದೇಕನಿಗೆ ಪ್ರಾರಂಭವೂ ಇಲ್ಲ, ಅಂತಿಮವೂ ಇಲ್ಲ. ಅಬ್ರಹಾಮರು ಕೂಡ ಮೆಲ್ಕಿಸೆದೇಕಲ್ಲಿ ಕಾಣಿಕೆಯನ್ನ ಸಮರ್ಪಿಸುತ್ತಾನೆ. ಮೆಲ್ಕಿಸೆದೇಕ್ ಜೀವಿಸಿದಂತಹ ಸ್ಥಳದ ಹೆಸರು ಸಲೇಮ್. ಇವಾಗ ನಾವು ಏನು ಜೆರುಸಲೇಮ್ ಅಂತ ಹೇಳ್ತೀವೋ ಅದರ ಅಡಿಯಲ್ಲಿ, ಆ ಬೆಟ್ಟದ ಅಡಿಯಲ್ಲಿ ಇದ್ದಂತಹ ಒಂದು ಚಿಕ್ಕದಾದಂತಹ ಸ್ಥಳ ಸಲೇಮ್. ಅವರು ಆ ಸಲೇಮ್ ಪಟ್ಟಣಕ್ಕೆ ರಾಜರು ಆಗಿದ್ದರು. ಅಬ್ರಹಾಮನು ಕೂಡ ಈ ಬಲಿಯರ್ಪಣೆ ಮಾಡುವುದಕ್ಕೆ ಸಲೇಮ್ ಎನ್ನುವ ಸ್ಥಳವನ್ನ ದಾಟಿ, ಇವಾಗ ಏನು ಟೆಂಪಲ್ ಮೌಂಟ್ ಅಂತ ನಾವು ಹೇಳ್ತೀವೋ ಆ ಒಂದು ಸ್ಥಳ ಟೆಂಪಲ್ ಮೌಂಟ್, ಅದು ಎಲ್ಲರಿಗೂ ಅತಿ ಮುಖ್ಯವಾದಂತಹ ಒಂದು ಸ್ಥಳ. ಕ್ರೈಸ್ತರಿಗೂ ಇಸ್ಲಾಂ ಧರ್ಮಕ್ಕೆ ಸೇರಿದವರಿಗೂ ಹಾಗೂ ಯಹೂದ್ಯರಿಗೂ ಅತಿ ಮುಖ್ಯವಾದಂತಹ ಸ್ಥಳ. ಯಹೂದ್ಯರು ಹೇಳ್ತಾರೆ ಅಬ್ರಹಾಮ ತನ್ನ ಬಲಿಯನ್ನು ಸಮರ್ಪಿಸಿದಂತಹ ಸ್ಥಳ. ಇಸ್ಲಾಮಿಯರು ಹೇಳ್ತಾರೆ ಪ್ರವಾದಿ ಮೊಹಮ್ಮದ್ ಇಲ್ಲಿಂದ ಸ್ವರ್ಗಾರೋಹಣ ಆದಂತಹ ಸ್ಥಳ. ನಾವು ಕೂಡ ಅದನ್ನ ಅಷ್ಟೇ ಉನ್ನತವಾಗಿ ಯೇಸು ಸ್ವಾಮಿ ತನ್ನ ಬೋಧನೆಯನ್ನು ಹಾಗೂ ತನ್ನ ಅದ್ಭುತ ಕೆಲಸಗಳನ್ನು ಮಾಡಿದಂತಹ ಜೆರುಸಲೇಂ ದೇವಾಲಯ ಇದ್ದ ಸ್ಥಳ, ಹಾಗೆ ಎಲ್ಲರಿಗೂ ಕೂಡ ಆ ಸ್ಥಳ ಮುಖ್ಯವಾಗಿರ್ತದೆ. ಆ ಸ್ಥಳದ ಅಡಿಯಲ್ಲಿ ವಾಸ ಮಾಡಿದವರು ಮೆಲ್ಕಿಸೆದೇಕ್.
ಯಾಜಕರ ಕುರಿತು ಗಂಭೀರವಾಗಿ ಮಾತನಾಡಿದ ಕ್ಷಣಗಳು ಎಲ್ಲಿ ಅಂತ ಹೇಳಿದ್ರೆ ವಿಮೋಚನಾ ಕಾಂಡ. ಆರೋನ್ ಕುಟುಂಬದವರನ್ನ ವಿಶೇಷ ರೀತಿಯಲ್ಲಿ ಆಯ್ಕೆ ಮಾಡಿಕೊಂಡು ಯಾಜಕ ಪದವಿಯನ್ನ ಅವರಿಗೆ ಕೊಡ್ತಾರೆ. ಅವರ ಕೆಲಸ ಏನು? ಮೊದಲು ಅವರು ಬಲಿ ಅರ್ಪಣೆ ಮಾಡಬೇಕು. ಯಾರಿಗೆ ಬಲಿ ಅರ್ಪಣೆ ಮಾಡಬೇಕು? ದೇವರಿಗೆ. ಯಾರನ್ನ ಕುರಿತು? ಜನರ ಪಾಪಗಳಿಗೋಸ್ಕರ ಅವರು ಬಲಿಯನ್ನ ದೇವರಿಗೆ ಸಮರ್ಪಣೆ ಮಾಡಬೇಕಾಗಿತ್ತು, ಅರ್ಪಿಸಬೇಕಾಗಿತ್ತು. ಬರೀ ಜನರ ಪಾಪಗಳಿಗೆ ಮಾತ್ರವಲ್ಲ, ತನ್ನ ಪಾಪಗಳಿಗೋಸ್ಕರವೂ ಕೂಡ ಅವರು ಬಲಿಯನ್ನ ಸಮರ್ಪಿಸಬೇಕಾಗಿತ್ತು. ಎರಡೂ ವಿಷಯಗಳಿಗೆ ಅರ್ಥ ಇದೆ ಪ್ರೀತಿಯ ಸಹೋದರ ಸಹೋದರಿಯರೇ. ಜನರ ಪಾಪಗಳಿಗೆ ಅವರು ಬಲಿಯನ್ನ ಸಮರ್ಪಿಸುವಾಗ ದೇವರ ಮನುಷ್ಯನ ಮಧ್ಯೆ ಅವರು ಸೇತುವೆಯಾಗಿ ತನ್ನ ಸೇವೆಯನ್ನ ಮಾಡುತ್ತಾರೆ. ಜನರ ಪಾಪಗಳನ್ನ ದೇವರಿಗೆ ಸಮರ್ಪಿಸುತ್ತಾರೆ. ಬಲಿಯ ಮುಖಾಂತರ ದೇವರು ಮನುಷ್ಯನನ್ನ ಕ್ಷಮಿಸುತ್ತಾರೆ. ಈ ಕ್ಷಮೆಯನ್ನ ಪಡೆಯುವ ಸೇತುವೆಯಾಗಿ ಯಾಜಕರು ತಮ್ಮ ಸೇವೆಯನ್ನ ಮಾಡುತ್ತಾರೆ. ಅದೇ ರೀತಿ ತನ್ನ ಸ್ವಂತ ಪಾಪಗಳಿಗೋಸ್ಕರವೂ ಕೂಡ ಅವರು ಬಲಿಯರ್ಪಣೆ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಯಾಜಕ ಮನುಷ್ಯ, ಮನುಷ್ಯನ ಕುಟುಂಬದಿಂದ ಆಯ್ಕೆಯಾದಂತಹ ಒಬ್ಬ ವ್ಯಕ್ತಿ, ಆತನು ದೇವರಲ್ಲ. ಆದ ಕಾರಣ ಆತನಲ್ಲಿರುವ ಪಾಪಗಳಿಗೋಸ್ಕರವೂ ಕೂಡ ಆತನು ಬಲಿಯನ್ನ ಸಮರ್ಪಿಸಬೇಕಾಗಿತ್ತು. ಆದ ಕಾರಣ ಯಾಜಕರು ಬಲಿ ಅರ್ಪಿಸುವಾಗ ಜನರ ಪಾಪಗಳಿಗೋಸ್ಕರ, ತನ್ನ ಸ್ವಂತ ಪಾಪಗಳಿಗೋಸ್ಕರ ಈ ಬಲಿಯನ್ನ ಸಮರ್ಪಿಸಬೇಕಾಗಿತ್ತು. ಮೊದಲನೇದು. ಎರಡನೇದು, ಈ ಜೆರುಸಲೇಂ ದೇವಾಲಯ ಅಂತ ಹೇಳಿದ್ರೆ ಅದರಲ್ಲಿದ್ದಂತಹ ಅತಿ ಉನ್ನತವಾದಂತಹ ಸ್ಥಳ ಅಂತ ಹೇಳಿದ್ರೆ ಗರ್ಭಗುಡಿ, ಹೋಲಿ ಆಫ್ ಹೋಲೀಸ್. ಅದೇ ರೀತಿ ಮಂಜೂಷ ಪೆಟ್ಟಿಗೆ, ಆರ್ಕ್ ಆಫ್ ಕವನೆಂಟ್, ಎರಡೂನ್ನ ಕೂಡ ಅವರು ಪರಿಶುದ್ಧವಾಗಿ ಇಡುವಂತಹ ಕರ್ತವ್ಯ ಅವರಲ್ಲಿತ್ತು. ಅದನ್ನು ಕೂಡ ಪರಿಶುದ್ಧವಾಗಿ ಇಡುವ ಜವಾಬ್ದಾರಿ ಅವರದಾಗಿತ್ತು. ಆ ಡೇ ಆಫ್ ಅಟೋನ್ಮೆಂಟ್, ಆ ದಿನ ಅತಿ ಉನ್ನತವಾದ ವಿಷಯಗಳು ನೆರವೇರುವಂತಹ ಆ ಒಂದು ಪರಿಸ್ಥಿತಿಯಲ್ಲಿ ಇವರು ಆ ಗರ್ಭದ ಗುಡಿಗೆ ಹೋಗುತ್ತಿದ್ದರು. ಅಲ್ಲಿ ಏನಿತ್ತು? Mercy seat of God, mercy seat of God. ಜನರ ನಂಬಿಕೆ ಏನಂತ ಹೇಳಿದ್ರೆ, ದೇವರು ಆ ಒಂದು ಸ್ಥಳದಲ್ಲಿ ಕುರಿತು ಕುಳಿತು ಜನರಿಗೆ ಆ ತೀರ್ಪನ್ನ ಕೊಡುವರು. ಎಷ್ಟು ಜನ ನೀವು ಆ ಯಹೂದ್ಯ ಧರ್ಮದ ಪ್ರಕಾರ ಅಥವಾ ಯಹೂದ್ಯರ ಪದ್ಧತಿ ಪ್ರಕಾರ ಒಂದು ಆ ಬಲಿಪೀಠವನ್ನ ಕಟ್ಟುವಾಗ ಆ ಬಲಿಪೀಠವನ್ನ ಎಷ್ಟು ಜನ ನೋಡಿದ್ದೀರಿ? ಎಷ್ಟು ಜನ ನೋಡಿದ್ದೀರಿ? ಯಾರಿಗಾದ್ರೂ ಪಿಕ್ಚರ್ ಅಲ್ಲಿ ಇಲ್ಲ ಅಲ್ಲ, ನೋಡ್ಲಿಲ್ಲ. ಸಮತಳವಾಗಿರುವಂತಹ ಆ ಒಂದು ಬಲಿಪೀಠದಲ್ಲಿ ನಾಲ್ಕು ಮೂಲೆ ಇರ್ತದೆ. ನಾಲ್ಕು ಮೂಲೆಯಲ್ಲೂ ಕೂಡ ಒಂದು ಕೊಂಬು ತರ ಈ ತರ ಇರ್ತದೆ. ಅದೇನಂತ ಹೇಳಿದ್ರೆ ಮರ್ಸಿ ಸೀಟ್ ಎಂಬುದಾಗಿ ಅರ್ಥ. ಅದನ್ನ ಹಿಡ್ಕೊಂಡು ಯಾರಾದ್ರೂ ಕ್ಷಮೆ ಕೇಳುವುದಾದ್ರೆ ಕ್ಷಮಿಸಬೇಕು ಎನ್ನುವ ಪದ್ಧತಿ ಅವರಲ್ಲಿತ್ತು. ಎಷ್ಟು ಜನಕ್ಕೆ ಗೊತ್ತಿಲ್ಲ, ಗೊತ್ತಿದೆ ಅಂತ ನನಗೆ ಗೊತ್ತಿಲ್ಲ. ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಮರ್ಸಿ ಸೀಟ್ ಅಂತ ನಾವು ಏನ್ ಹೇಳ್ತೀವಿ, ಅಲ್ಲಿ ದೇವರು ತನ್ನ ಕರುಣೆಯನ್ನ ವ್ಯಕ್ತಪಡಿಸುತ್ತಾರೆ. ಅಂತಹ ಒಂದು ಸ್ಥಳವನ್ನ ಪರಿಶುದ್ಧಗೊಳಿಸಲು ಮುಖ್ಯ ಯಾಜಕರಾಗಿರುವ ಆ ವ್ಯಕ್ತಿ ಒಳಗೋಗ್ತಾನೆ, ಕ್ಲೀನ್ ಮಾಡ್ತಾನೆ, ಬರ್ತಾನೆ. ಕೆಲವೊಂದು ವಿಷಯಗಳು ಏನ್ ಹೇಳ್ತವೆ ಅಂತ ಹೇಳಿದ್ರೆ, ಅವರ ನಂಬಿಕೆ, ದೇವರ ಮುಖವನ್ನ ನೋಡಿದ್ರೆ ಅವ್ರು ಸತ್ತೋಗ್ಬಿಡ್ತಾರೆ, ಅವ್ರನ್ನ ನಾವು ಮತ್ತೆ ಹೊರತರಕ್ಕಾಗೋದಿಲ್ಲ. ಆದ ಕಾರಣ ಮುಖ್ಯ ಯಾಜಕನು ಈ ಗರ್ಭದ ಗುಡಿಯಲ್ಲಿ ಹೋಗಬೇಕಾದ್ರೆ ಆತನ ಕಾಲಿಗೆ ಸರಪಣಿಯನ್ನ ಕಟ್ಟಿ ಆತನನ್ನ ಒಳಗೆ ಕಳಿಸ್ತಿದ್ರು ಎನ್ನುವ ನಂಬಿಕೆ ಕೂಡ ಇದೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಇದು ಎರಡನೇ ಅಂಶ. ಮೂರನೇ ಅಂಶ ಏನಂತ ಹೇಳಿದ್ರೆ, ದೇವರು ನಿಯಮಗಳನ್ನ ಕೊಟ್ಟರು. ಈ ಒಡಂಬಡಿಕೆಯನ್ನ ಮಾಡಿಕೊಂಡಂತಹ ದೇವರು ಮನುಷ್ಯನಿಗೆ ಆ ಒಡಂಬಡಿಕೆಯನ್ನ ಜೀವಿಸಲು ಅನೇಕ ನಿಯಮಗಳನ್ನ ಕೊಟ್ಟರು. ಆ ನಿಯಮಗಳ ಬೋಧನೆ, ಆ ನಿಯಮಗಳ ಅರಿವನ್ನ ಜನರಿಗೆ ಅವರು ಕೊಡಬೇಕಾಗಿತ್ತು. ಈ ಮೂರು ಮುಖ್ಯ ವಿಷಯಗಳನ್ನ ಮಾಡುತ್ತಾ ಯಾಜಕರು ತಮ್ಮ ಜೀವನವನ್ನ ಕಳೆಯುತ್ತಿದ್ದರು. ಇದು ಆಧ್ಯಾತ್ಮಿಕವಾಗಿ ಯಾಜಕರು ಮಾಡಿದಂತಹ ಒಂದು ಕಾರ್ಯ. ಆದರೆ ಇವರು ತಮ್ಮ ಕುಟುಂಬಗಳನ್ನ ಹೇಗೆ ಸಾಗಿಸ್ತಿದ್ರು ಅದನ್ನ ಕೂಡ ನಾವು ತಿಳ್ಕೋಬೇಕು. ಈಗ ಅವರು ಹಾಲು ಜೇನು ಹರಿಯುವ ನಾಡಿಗೆ ಬಂದಾಗ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಒಂದಷ್ಟು ಭೂಮಿಯನ್ನ ಕೊಟ್ಟರು. ನೀವು ದುಡ್ಕೊಂಡು ಇದ್ರಲ್ಲಿ ನೀವು ನಿಮ್ಮ ಜೀವನವನ್ನ ಸಾಗಿಸ್ರಿ, ನಿಮ್ಮ ಜೀವನವನ್ನ ಕಟ್ಕೊಳ್ಳಿ ಎಂಬುದಾಗಿ. ಆದ್ರೆ ಯಾಜಕ ಕುಟುಂಬಕ್ಕೆ ಮಾತ್ರ ಅದು ಕೊಡ್ಲಿಲ್ಲ. ಜನ ಏನು ಕಾಣಿಕೆಯನ್ನ ದೇವಾಲಯದಲ್ಲಿ ಸಮರ್ಪಿಸಿದ್ರೋ ಆ ಕಾಣಿಕೆಯಲ್ಲಿ ಅವರು ಜೀವನ ಮಾಡ್ತಿದ್ರು. ಇದು ಹಳೆಯ ಒಡಂಬಡಿಕೆ. ಹೀಗಾಗಿದ್ದು ಯಾಜಕರು ಹಳೆಯ ಒಡಂಬಡಿಕೆಯಲ್ಲಿ ಮಾಡುತ್ತಿದ್ದಂತಹ ಅತಿ ಉನ್ನತ, ಶ್ರೇಷ್ಠ ಹಾಗೂ ಪ್ರಥಮ ಕಾರ್ಯ ಏನಂತ ಹೇಳಿದ್ರೆ ಅವರು ಬಲಿಯನ್ನ ಸಮರ್ಪಿಸಬೇಕಾಗಿತ್ತು. ಈ ಪಯಣ ಎಲ್ಲಿ ತನಕ ಬರುತ್ತೆ ಅಂತ ಹೇಳಿದ್ರೆ ಯೇಸು ಸ್ವಾಮಿ ತನಕ ಬರುತ್ತೆ. ಒಂದು ಪ್ರಾಣಿಯ ರಕ್ತವೋ ಪ್ರಾಣಿಯ ಬಲಿಯೋ ತೀರಿಸಲು ಸಾಧ್ಯವಿಲ್ಲ. ಮನುಷ್ಯನ ಪಾಪವನ್ನ ಒಂದು ಪ್ರಾಣಿಯ ರಕ್ತ ತೊಳೆಯಲು ಅಸಾಧ್ಯ. ಆದ ಕಾರಣ ಯೇಸು ಸ್ವಾಮಿ ಹೇಳ್ತಾರೆ, ಇಲ್ಲಿ ಆ ಬಲಿ ಪಶುವು ನಾನೇ, ಬಲಿ ಅರ್ಪಿಸುವ ಗುರುವು ನಾನೇ ಎಂಬುದಾಗಿ ತನ್ನನ್ನೇ ಶಿಲುಬೆ ಮರದ ಮೇಲೆ ಬಲಿಯಾಗಿ ಸಮರ್ಪಿಸುತ್ತಾರೆ.
ತಮ್ಮನ್ನೇ ಶಿಲುಬೆ ಮರದ ಮೇಲೆ ಬಲಿಯಾಗಿ ಸಮರ್ಪಿಸುತ್ತಾರೆ. ರಕ್ತವನ್ನ ಸುರಿದು ಆ ರಕ್ತದಿಂದ ಪ್ರತಿಯೊಂದು ಮನುಷ್ಯನ ಪಾಪಗಳನ್ನ ತೊಳೆಯುತ್ತಾರೆ. ಹೀಗೆ ಅವರು ಪ್ರಥಮ ಹಾಗೂ ಮುಖ್ಯ ಯಾಜಕರಾಗಿ ತಮ್ಮನ್ನೇ ಸಮರ್ಪಿಸಿಕೊಳ್ಳುತ್ತಾರೆ. ಈ ಪರಿಶುದ್ಧವಾದ ಬಲಿಯನ್ನು ಅವರು ಸಮರ್ಪಿಸುವುದಕ್ಕೆ ಮುನ್ನ ಕೊನೆಯ ಭೋಜನದಂದು ಈ ಯಾಜಕ ದೀಕ್ಷೆಯನ್ನು ಸ್ಥಾಪನೆ ಮಾಡಿ ಈ ಯಾಜಕ ದೀಕ್ಷೆಯನ್ನು ಸ್ಥಾಪನೆ ಮಾಡಿದಾಗ ಹೇಳ್ತಾರೆ, ನಾನು ಅರ್ಪಿಸುವ ಬಲಿಯನ್ನ ನೀವು ಕೂಡ ಪ್ರತಿನಿತ್ಯ ಅರ್ಪಿಸಬೇಕು. ಯಾರಿಗೋಸ್ಕರ? ಜನರ ಪಾಪಗಳಿಗೋಸ್ಕರ ಹಾಗೂ ನಿಮ್ಮ ಪಾಪಗಳಿಗೋಸ್ಕರ. ಮತ್ತೆ ನಾನು ಹೇಳ್ತೀನಿ, ಜನರ ಪಾಪಗಳಿಗೆ ಬಲಿಯನ್ನ ಸಮರ್ಪಿಸುವ ಯಾಜಕ ದೇವರ ಹಾಗೂ ಮನುಷ್ಯರ ಮಧ್ಯೆ ಸೇತುವೆಯಾಗಿ ಉಳಿಯುತ್ತಾನೆ. ತನ್ನ ಪಾಪಗಳಿಗೋಸ್ಕರ ಬಲಿಯನ್ನ ಸಮರ್ಪಿಸುವಾಗ ನಾನೂ ಒಂದು ಮನುಷ್ಯ, ಬಲಹೀನ, ತಪ್ಪುಗಳನ್ನ ಮಾಡ್ತೀನಿ, ನಾನು ದೇವರಲ್ಲ ಎನ್ನುವ ಪರಿಜ್ಞಾನ ಆತನಲ್ಲಿ ಪ್ರತಿನಿತ್ಯ ಇರಬೇಕು. ಪ್ರೀತಿಯ ಸಹೋದರ ಸಹೋದರಿಯರೇ, ಇಂತಹ ಒಂದು ಮನೋಭಾವವನ್ನು ಹೊಂದಿಕೊಂಡು ಈ ಯಾಜಕ ಜೀವನವನ್ನ ಪ್ರತಿಯೊಂದು ಯಾಜಕರು ಮಾಡುತ್ತಾರೆ. ಇವಾಗ ನಾವು ಗುರುಗಳನ್ನ ನೋಡ್ತೀವಿ, ಕೆಲವೊಮ್ಮೆ ನಾವು ನೋಡ್ತೀವಿ ಆರಾಮಾಗಿದ್ದಾರೆ ಅಂತ, ಕೆಲವು ಕಡೆ ಕಷ್ಟಕರವಾದ ಜೀವನ. ಕೆಲವೊಂದು ವಿಷಯಗಳನ್ನ ನಾನು ನಿಮ್ಮಲ್ಲಿ ಹಂಚಿಕೊಳ್ಳಲು ಆಸೆ ಪಡ್ತೇನೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಈಗ ನಾವು ಬೆಂಗಳೂರು ಪಟ್ಟಣ ಎಲ್ಲ ದೊಡ್ಡ ದೊಡ್ಡದಾದಂತಹ ದೇವಾಲಯಗಳು ಕಂಫರ್ಟಬಲ್ ಆಗಿದೆ. Infant Jesus, one of the biggest parishes in Bangalore. Okay, ಜನ ಬರ್ತಾರೆ, ಸಾವಿರಾರು ಗಟ್ಟಲೆ ಬರ್ತಾರೆ, ತುಂಬ್ತಾರೆ, ಗುರುಗಳನ್ನ ನೋಡ್ತಾರೆ, ಬಲಿಪೂಜೆ ಮಾಡ್ತಾರೆ, ಅವರು ಹೋಗ್ತಾರೆ. ಆದ್ರೆ ಬೆಂಗಳೂರು ಈ ಒಂದು ಪರಿಸ್ಥಿತಿಗೆ ಬರುವುದಕ್ಕೆ ಮುನ್ನ ಈ ದೇವಾಲಯಗಳು ಯಾವುದು ಇರಲಿಲ್ಲ. ಪ್ರೀತಿಯ ಸಹೋದರ ಸಹೋದರಿಯರೇ, ಈ ದೇವಾಲಯಗಳು ಯಾವುದು ಇರಲಿಲ್ಲ. ಗುರುಗಳು ಹಾದು ಹೋಗುತ್ತಿದ್ದಾಗ ಅಲ್ಲಲ್ಲೇ ತಂಗಿದ್ದು ಜನರನ್ನ ಗುಂಪಾಗಿ ಸೇರಿಸಿ ಶುಭ ಸಂದೇಶವನ್ನ ಬೋಧಿಸುತ್ತಾ ಅವರು ಹೋಗುತ್ತಿದ್ದರು. ಇದನ್ನ ಎರಡು ಗುರುಗಳು ತಮ್ಮ ಪತ್ರಗಳಲ್ಲಿ ಬರೆಯುತ್ತಾರೆ. ಒಬ್ಬರು ಏನ್ ಹೇಳ್ತಾರೆ, ಲಿಕ್ಕೇತ, ಫಾದರ್ ಲಿಕ್ಕೇತ ಎಂಬ ಎಂಬುದಾಗಿ ಇಟಾಲಿ ದೇಶಕ್ಕೆ ಸೇರಿದಂತಹ ಗುರು ಇಲ್ಲಿ ಮೈಸೂರ್ ಮಿಷನ್ ಎನ್ನುವ ಈ ಒಂದು ಆ ಮಿಷನ್ ಅಲ್ಲಿ ಸೇವೆಯನ್ನ ಮಾಡ್ತಿರ್ತಾರೆ. ಅವರು ಒಂದು ಪತ್ರವನ್ನ ಬರೀತಾರೆ ಇಲ್ಲಿಗೆ, ರೋಮ್ ಪಟ್ಟಣಕ್ಕೆ. ಸ್ವಾಮಿ, ನಾವು ಇಲ್ಲಿ ಸೇವೆ ಮಾಡ್ತಾ ಇದ್ದೀವಿ, ನೀವು ಕಳಿಸುವಂತಹ ಆ ಅನುದಾನ ಏನಿದೆ, ನೀವು ಕಳಿಸುವಂತಹ ಆ ರೆಮ್ಯುನರೇಷನ್ ಏನಿದೆ ನಮಗಿನ್ನೂ ಬಂದು ಸೇರ್ಲಿಲ್ಲ. ಆವಾಗ ಫ್ಲೈಟ್ ಇಲ್ಲ, ಏನೂ ಇಲ್ಲ. ಕಳಿಸಿದ್ರೆ ಶಿಪ್ ಅಲ್ಲಿ ಕಳಿಸ್ಬೇಕು, ಅಲ್ಲಿ ಕಳಿಸಿದ್ರೆ ಮೂರು ತಿಂಗಳಾದ್ಮೇಲೆ ಇಲ್ಲಿಗೆ ಬರುತ್ತೆ. ಇಲ್ಲಿಗೆ ಪೋರ್ಟ್ಗೆ ಬರುತ್ತೆ. ಪೋರ್ಟ್ ಇಂದ ಇಲ್ಲಿ ಬರಕ್ಕೆ ಇನ್ನೊಂದು ಮೂರು ತಿಂಗಳಾಗ್ಬೇಕು. ಕತ್ತೆ ಮೇಲೆನೋ ಕುದುರೆ ಮೇಲೆನೋ ಯಾರಾದ್ರೂ ಹೊತ್ಕೊಬಂದು ಕೊಡಬೇಕು. ಗುರುಗಳು ಹೇಳ್ತಾರೆ, ಸ್ವಾಮಿ, ದುಡ್ಡು ಬರದೇ ಇರುವ ಕಾರಣ ಇಲ್ಲಿ ನಾವು ಈ ಮುಸಲ್ಮಾನರ ಬಳಿ ಹೋಗಿ ಸಾಲ ತಗೊಂಡಿದ್ದೀವಿ. ಅವ್ರು ನಮ್ಮನ್ನ ಸಾಲ ಪದೇ ಪದೇ ಕೇಳ್ತಾ ಇದ್ದಾರೆ, ನಮ್ಮಲ್ಲಿ ಕೊಡೋದಕ್ಕೆ ದುಡ್ಡಿಲ್ಲ, ಅವಮಾನ ಆಗ್ತಾ ಇದೆ, ನನ್ನ ನೋಡಿ ನಗ್ತಾ ಇದ್ದಾರೆ ಎಂಬುದಾಗಿ. ಎಷ್ಟು ನೋವಿಂದ ಈ ಪತ್ರವನ್ನ ಗುರುಗಳು ಬರೆದಿರಬೇಕು. ಪ್ರೀತಿಯ ಸಹೋದರ ಸಹೋದರಿಯರೇ, ಅದು ಗುರುವಿನ ಜೀವನ. ಇನ್ನೊಂದು ಗುರು ಬರೀತಾರೆ, ನಾನು ಈ ಮೈಸೂರು ಮಿಷನ್ ಅಂತ ಹೇಳುವಾಗ ತಿರುಪತ್ತೂರಿಂದ ಶೆಟ್ಟಿಹಳ್ಳಿ ತನಕ, ತಿರುಪತ್ತೂರಿಂದ ಶೆಟ್ಟಿಹಳ್ಳಿ ತನಕ ಇಲ್ಲಿ ಗುರುಗಳು ಏನ್ ಮಾಡ್ತಿದ್ರು, ಒಂದು ಕಡೆ ಕುದುರೆನ ಅಥವಾ ಕತ್ತೆ ಮೇಲೆ ತನ್ನ ಎಲ್ಲಾ ವಸ್ತುಗಳನ್ನ ಹಾಕೊಂಡು ಅಲ್ಲಲ್ಲೇ ಅಡಿಗೆ ಮಾಡ್ಕೊಂಡು ತಿನ್ಕೊಂಡು ಒಂದು ಉಪದೇಶನ ಜೊತೆಗೆ ಕರ್ಕೊಂಡು ತಮ್ಮ ಪಯಣವನ್ನ ಮಾಡ್ತಿದ್ರು. ಒಂದೊಂದು ಹಳ್ಳಿಯನ್ನ ನೋಡ್ಕೊಂಡು ಕೊನೆಗೆ ಶೆಟ್ಟಿಹಳ್ಳಿ ತನಕ ಹೋಗ್ತಿದ್ರು. ನನ್ಗೆ ಗೊತ್ತಿರುವ ಹಾಗೆ ಪುಸ್ತಕದಲ್ಲಿ ಓದಿದ ಪ್ರಕಾರ ಫ್ರಾನ್ಸಿಸ್ ಝೇವಿಯರ್ ಈ ಹಬ್ಬವನ್ನ ಮಾಡುತ್ತಿರಬೇಕಾದ್ರೆ ಎಲ್ಲಾ ಹಳ್ಳಿಗಳಿಂದ ಜನರನ್ನ ಕರೀತಾರೆ. ಯಾವ ಯಾವ ಹಳ್ಳಿಗಳು ಅಂತ ಹೇಳಿದ್ರೆ ಬೇಗೂರು, ಸೋಮನಹಳ್ಳಿ, ಅದಾದ ನಂತರ ಆ ಹಾರುಬಲೆ, ಶ್ರೀರಂಗಪಟ್ಟಣ. ಇಷ್ಟು ಜನರನ್ನ ಒಂದು ಸಾಲಾಗಿ ಮೆರವಣಿಗೆ ಆಗಿ ಹೋಗಿ ಅವರು ಆ ಒಂದು ಹಬ್ಬವನ್ನ ಮಾಡ್ತಾರೆ. ಆವಾಗ ದೊಡ್ಡ ದೊಡ್ಡ ದೇವಾಲಯಗಳು ಯಾವುದೂ ಇಲ್ಲ. ಒಂದು ಗುರುವಾದವರು ಹೇಳ್ತಾರೆ, ಸ್ವಾಮಿ ನಾವು ಈ ತರ ಹೋಗ್ಬೇಕಾದ್ರೆ ಈ ಕೋಟೆಯ ಪಕ್ಕ ಬಂದು ನನ್ನನ್ನು ನೋಡಿದ ತಕ್ಷಣ ಜನ ಎಲ್ಲ ಗುಂಪಾಗಿ ಸೇರಿದ್ರು. ಗುಂಪಾಗಿ ಸೇರಿದಾಗ ನಾನು ಸುವಾರ್ತೆಯನ್ನ ಸಾರಿದೆ. ಆ ಸುವಾರ್ತೆಯನ್ನ ಅಷ್ಟು ಆಸೆಯಿಂದ ಅವರು ಕೇಳಿಕೊಂಡರು. ಅದಾದ ನಂತರ ತಮ್ಮಲ್ಲಿದ್ದಂತಹ ತರಕಾರಿಯನ್ನ, ದವಸ ಧಾನ್ಯಗಳನ್ನ ನಮಗೆ ಕೊಟ್ಟರು. ಅದನ್ನ ತಗೊಂಡು ನಾವು ನಮ್ಮ ಪಯಣವನ್ನ ಮುಂದುವರೆದೆವು. ಗುರುವಿನ ಜೀವನ, ಗುರುವಿನ ಜೀವನ, ಅಂತಹ ಜೀವನವನ್ನ ಜೀವಿಸಿ ಈ ಒಂದು ಇವತ್ತು ನಾವೇನ್ ಹೇಳ್ತೇವೆ, ಬೆಂಗಳೂರು ಮಹಾಧರ್ಮ ಕ್ಷೇತ್ರ, ಈ ಕ್ಷೇತ್ರವನ್ನ ಕಟ್ಟಿರುವಂತದ್ದು. ಪ್ರೀತಿಯ ಸಹೋದರ ಸಹೋದರಿಯರೇ, ಇವತ್ತು ಕೆಲವೊಮ್ಮೆ ಗುರುಗಳು ಕಂಫರ್ಟಬಲ್ ಆಗಿದ್ದಾರೆ ಅಂತ ನಾವು ತಿಳ್ಕೋಬಹುದು ತಿಳ್ಕೋಬಹುದು ಆದ್ರೆ ಅನೇಕ ಸಂದರ್ಭಗಳಲ್ಲಿ ಇಲ್ಲ, ಅನೇಕ ಸಂದರ್ಭಗಳಲ್ಲಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಕೆಲವೊಂದು ವಿಷಯಗಳನ್ನ ಮಾತ್ರ ನಿಮ್ಮಲ್ಲಿ ನಾನು ಹಂಚಿಕೊಳ್ತೇನೆ. ಮೊದಲನೇದಾಗಿ, ಈ ಗುರುಗಳು ತನ್ನಲ್ಲಿರುವ ಎಲ್ಲವನ್ನ ಬಿಟ್ಟು ಬರ್ತಾರೆ. ಕುಟುಂಬ ಇಲ್ಲ, ಅಣ್ಣ ತಮ್ಮ ಇಲ್ಲ, ಎಲ್ಲರನ್ನ ದೂರ ಇಡ ಇಟ್ಟಿರ್ಬೇಕು. ತನ್ನದೇ ಆದಂತಹ ಯಾವುದೇ ವಿಷಯಗಳನ್ನ ಅವ್ರು ಹೊಂದ್ಕೊಳ್ಳೋದಿಲ್ಲ. ಈ ಕಾಂಪೌಂಡ್ ಅಲ್ಲಿ ಮೂರ್ನಾಲ್ಕು ಗುರುಗಳು ಇರ್ತಾರೆ. ಅವರಲ್ಲಿ ಅನೇಕ ವಿಷಯಗಳು ಬೆಳಗಿಂದ ಸಾಯಂಕಾಲ ತನಕ ಓಡುತ್ತೆ.
ಹೋರಾಡ್ತಾರೆ, ಬೈದಾಡ್ತಾರೆ, ಜಗಳ ಮಾಡ್ತಾರೆ, ಎಲ್ಲವನ್ನ ಮಾಡ್ತಾರೆ. ಅದಾದ ನಂತರ ಕೊನೆಗೆ ತಮ್ಮ ಕೊಠಡಿಗೆ ಹೋದಾಗ ಯಾರ ಜೊತೆ ಮಾತಾಡ್ತಾರೆ? ಯಾರ ಜೊತೆ ಮಾತಾಡ್ತಾರೆ? ದೇವರ ಜೊತೆ ಮಾತಾಡ್ಬೇಕು. ಕೆಲವೊಮ್ಮೆ ನಾವು ಹೇಳುವಂತಹ ವಿಷಯ ಏನಂತ ಹೇಳಿದ್ರೆ, ನಮ್ಮ ಆ ಕೂಗು, ನಮ್ಮ ಆ ಪ್ರಾರ್ಥನೆ ಎಷ್ಟು ಕಠಿಣವಾಗಿರುತ್ತೆ ಅಂತ ಹೇಳಿದ್ರೆ ಬಹುಶಃ ಅದನ್ನ ಹೇಳೋದಕ್ಕೆ ಮಾತುಗಳಲ್ಲಿ ಆಗುವುದಿಲ್ಲ. ಪ್ರೀತಿಯ ಸಹೋದರ ಸಹೋದರಿಯರೇ, ಸುಮಾರು ಗುರುಗಳ ತಲೆದಿಂಬುಗಳು ಅವರ ಕಣ್ಣೀರಿಂದ ತುಂಬೋಗಿದೆ ಎನ್ನುವುದನ್ನ ನಾವು ಇವತ್ತು ನಾವು ಅರ್ಥ ಮಾಡಿಕೊಳ್ಳಬೇಕು. ನಾವು ಮಾಡಬೇಕಾದ ವಿಷಯ ಏನು? ಈ ಗುರುಗಳ ಪಾತ್ರ ನಿನ್ನ ಜೀವನದಲ್ಲಿ ಏನು? ನೀನು ಹುಟ್ಟಿದಿಂದ ಸಾಯುವ ತನಕ ಅವರು ಆಧ್ಯಾತ್ಮಿಕವಾಗಿ ನಿನ್ನ ಜೊತೆ ಪಯಣವನ್ನ ಮಾಡ್ತಾರೆ. ಸೇತುವೆಯಾಗಿ ಅವರು ದೇವರು ಅಲ್ಲ, ಅದೇ ರೀತಿ ಆ ದೊಡ್ಡ ಪಾಪಿನೂ ಅಲ್ಲ. ಜನರ ಹಾಗೂ ದೇವರ ಮಧ್ಯೆ ಇರುವಂತಹ ಸೇತುವೆ, ನಿಮ್ಮ ಆಧ್ಯಾತ್ಮಿಕತೆಯನ್ನು ನೋಡಿಕೊಳ್ಳುವಂತಹ ಒಬ್ಬ ವ್ಯಕ್ತಿ, ನಿಮ್ಮ ಆತ್ಮ ರಕ್ಷಣೆಗೋಸ್ಕರ ತನ್ನವ ತನ್ನನ್ನೇ ಸಮರ್ಪಿಸುವಂತಹ ವ್ಯಕ್ತಿ. ಹುಟ್ಟಿದ ತಕ್ಷಣ ಬ್ಯಾಪ್ಟಿಸಮ್ ಕೊಡಬೇಕು, ದೀಕ್ಷಾ ಸ್ನಾನ. ಸಾಯುವಾಗ ಸಾಯುವಾಗ ದೀಕ್ಷೆಯನ್ನ ಕೊಡಬೇಕು, ವ್ಯಾಧಿ ವ್ಯಾಧಿಸ್ಥರ ಅಭ್ಯಂಗವನ್ನ ಅವರು ಕೊಡಬೇಕು. ಅದಾದ ನಂತರ ಸಾವುಪೂಜೆ ಇಡಬೇಕು, ಸಮಾಧಿ ಮಾಡಬೇಕು. ಇಷ್ಟು ತನಕ ಅವರು ನಿಮ್ಮ ಜೊತೆ ಬರ್ತಾರೆ. ಅವರಿಗೋಸ್ಕರ ನಾವು ಮಾಡಬೇಕಾದ್ದಲ್ಲ ಇಷ್ಟೇ. ಏನಂತ ಹೇಳಿದ್ರೆ, ಒಂದು ಪ್ರಾರ್ಥನೆಯನ್ನ ಮಾಡಿ, ಆದಷ್ಟು ಮಟ್ಟಿಗೆ ಗೌರವದಿಂದ ಅವರನ್ನು ಮುನ್ನಡೆಸಿ. ಅವರು ತನ್ನ ಕುಟುಂಬವನ್ನ ಬಿಟ್ಟು ಬರ್ತಾರೆ ಅಂತ ಹೇಳಿದ್ರೆ, ನಿಮ್ಮನ್ನ ಹಾಗೂ ಈ ಧರ್ಮ ಕೇಂದ್ರವನ್ನ ತನ್ನ ಕುಟುಂಬವಾಗಿ ಭಾ ಅವರು ಭಾವಿಸಿ ತನ್ನ ಜೀವನವನ್ನ ಕಳೆಯಲು ಬರುತ್ತಾರೆ. ಅಂತವರನ್ನ ನಿಮ್ಮ ಕುಟುಂಬದಲ್ಲಿ ಬರಮಾಡಿಕೊಂಡಾಗ ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ. ಬೈಬಲ್ ಗ್ರಂಥದಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ, ತನ್ನ ಶಿಷ್ಯರನ್ನ ಕಳಿಸುವಾಗ, ನಿನ್ನನ್ನು ಯಾರು ಸ್ವೀಕರಿಸುತ್ತಾರೋ ಅವರು ನನ್ನನ್ನೇ ಸ್ವೀಕರಿಸುತ್ತಾರೆ, ಯಾರು ನನ್ನನ್ನು ಸ್ವೀಕರಿಸುತ್ತಾರೋ ಅವರು ನನ್ನನ್ನು ನನ್ನ ನನ್ನ ಕಳಿಸಿದ ನನ್ನ ಪಿತನನ್ನೇ ಸ್ವೀಕರಿಸುತ್ತಾರೆ. ಒಬ್ಬ ವ್ಯಕ್ತಿ ಒಂದು ಪ್ರವಾದಿಯನ್ನು ಪ್ರವಾದಿಯನ್ನಾಗಿ ಸ್ವೀಕರಿಸಿದಾಗ, ಪ್ರವಾದಿಯನ್ನ ಗೌರವಿಸುವಾಗ ಗೌರವಿಸುವಾಗ ಪ್ರವಾದಿಗೆ ಸಿಗುವಂತಹ ಪ್ರತಿಫಲವನ್ನ ಆತನು ಪಡೆಯುತ್ತಾನೆ. ಸಿಂಪಲ್ ಆಗಿ, if you receive a prophet and honor him as a prophet, you will receive the reward of a prophet. ಅದನ್ನೇ ನಾವು ಬೇರೆ ತರ ಹೇಳುವುದಾದ್ರೆ, ಒಬ್ಬ ಪ್ರವಾದಿಯನ್ನು ಅವನು ಪ್ರವಾದಿ ಎನ್ನುವ ಕಾರಣಕ್ಕೆ ಹಿಂಸೆಗಳನ್ನ ನಾನು ಕೊಡುವುದಾದರೆ ಕಠಿಣವಾದ ಶಿಕ್ಷೆಗೂ ನಾನು ಗುರಿಯಾಗುತ್ತೇನೆ. It's a sin against Holy Spirit. ಈಗ ನಾವು ಸಿಂಪಲ್ ಆಗಿ ಒಂದು ವಿಷಯ ಹೇಳ್ತೀನಿ ಕೊನೆಯದಾಗಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಗುರುಗಳಿರ್ತಾರೆ, ಕೆಲವರು ಅವರಲ್ಲಿ ಅಸಮಾಧಾನ, ಕಾರಣಗಳು ಏನೇ ಇರ್ಬೋದು. ನಾವೇನ್ ಮಾಡ್ತೀವಿ?
ಅಸಹ್ಯವಾಗಿ ವರ್ತನೆ ಮಾಡ್ತೀವಿ, ಬೇಡದಿರೋ ಮಾತುಗಳನ್ನ ಬೈತೀವಿ. ಅದೇ ನಡತೆಯನ್ನ ನಮ್ಮ ಪಕ್ಕದ ಮನೆಯವ್ರ ಹತ್ರ ನಾವು ಮಾತಾಡಕ್ಕಾಗುತ್ತಾ? ಆಗುದಿಲ್ಲ. ಯಾಕೆ? ನಾನು ಏನೇ ಮಾಡಿದ್ರು ಅಲ್ಲಿಂದ ಯಾವುದೇ ಕೆಟ್ಟ ವಿಷಯಗಳು ಬರಬಾರದು ಎನ್ನುವ ಮನಸ್ಥಿತಿಗೆ ನಾವು ಬಂದ್ಬಿಟ್ಟಿದೀವಿ. ಇವರು ಎಷ್ಟೇ ಎಸೆದ್ರೂ ತಗೋತಾರೆ, ತಗೊಳ್ಳೇಬೇಕು, ಇಲ್ಲ ಅಂತ ಹೇಳಿದ್ರೆ ಇವ್ರ ಮೇಲೆ ದೊಡ್ಡ ತಪ್ಪಾಗುತ್ತೆ ಎನ್ನುವುದು ನಾವೆಲ್ಲ ಅರ್ತಿದ್ದೇವೆ. ಆದರೂ ಕೂಡ ನಾವು ಮಾಡುವಾಗ ಪವಿತ್ರಾತ್ಮನ ವಿರುದ್ಧ ತಪ್ಪು ಮಾಡ್ತೀವಿ. ಅದರಿಂದ ಪ್ರೀತಿಯ ಸಹೋದರ ಸಹೋದರಿಯರೇ, ಗುರುಗಳ ತಪ್ಪು ಮಾಡಿದಾಗ ನೀವು ಹೇಳ್ಬಾರ್ದು ಅಂತ ನಾನು ಹೇಳ್ತಿಲ್ಲ, ನೀವು ಹೇಳ್ಬೇಕು, ಸ್ವಾಮಿ ಇದು ತಪ್ಪಾಗಿದೆ, ಇದನ್ನ ತಿದ್ಕೊಳ್ಳಿ ಅಂತ. ತಿದ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ದೇವರಿಗೆ ಸಮರ್ಪಿಸ್ರಿ, ದೇವರಿಗೆ ಸಮರ್ಪಿಸಿರಿ. ದೇವರು ಅವರಿಗೆ ಬುದ್ಧಿಯನ್ನ, ಅರಿವನ್ನ, ಜ್ಞಾನವನ್ನ ಕೊಡ್ತಾರೆ. ಒಂದಲ್ಲ ಒಂದು ವಿಧದಲ್ಲಿ ತನ್ನ ಹೃದಯದಲ್ಲಿ ಮನ ಪರಿವರ್ತನೆಯನ್ನ ಅವರಿಗೆ ಕೊಡ್ತಾರೆ. ಅವರು ಕೂಡ ತ ಉತ್ತಮ ಗುರುವಾಗಿ ಸೇವೆ ಮಾಡಲು ಒಂದು ಅವಕಾಶವನ್ನ ದೇವರು ಮಾಡಿಕೊಡುತ್ತಾರೆ. ಆದ ಕಾರಣ ಅವರಿಗೋಸ್ಕರ ಪ್ರಾರ್ಥನೆ ಮಾಡಿ, ಅವರಿಗೋಸ್ಕರ ಪ್ರಾರ್ಥನೆ ಮಾಡಿ. ಕೊನೆಯದಾಗಿ ಪ್ರೀತಿಯ ಸಹೋದರ ಸಹೋದರಿಯರೇ, ನನ್ನಲ್ಲಿ ಸುಮಾರು ಜನ ಕೇಳ್ತಾರೆ, ಹೋಗಿ ಧರ್ಮ ಕೇಂದ್ರಗಳಲ್ಲಿ, ಎಲ್ಲಾ ಧರ್ಮ ಕೇಂದ್ರಗಳಲ್ಲಿ, ಸ್ವಾಮಿ ಯಾವಾಗ್ಲೂ ನಗ್ನಗ್ತಾ ಚೆನ್ನಾಗಿದ್ದೀರಲ್ಲ, ಯಾಕೆ? ನಿಮ್ಗೇನು ಕಷ್ಟನೇ ಇಲ್ವಾ, ನಿಮ್ಗೇನು ದುಃಖನೇ ಬರಲ್ವಾ ಅಂತ, ಕೋಪನೇ ಬರಲ್ವಾ ಅಂತ. ನಮ್ ಬೇಗೂರ್ ಜನ ಕೆಲವರು ಇದ್ದಾರೆ ಇಲ್ಲಿ, ಅವ್ರು ಹೇಳ್ತಾರೆ ನಮ್ ಸ್ವಾಮಿಯವ್ರ ಕೋಪನೇ ಬರಲ್ಲ. ಸುಳ್ಳು ಅದು, ಕೋಪ ಸರಿಯಾಗಿ ಬರುತ್ತೆ, ಆದ್ರೆ ತೋರ್ಸ್ಕೊಳಲ್ಲ, ತೋರ್ಸ್ಕೊಳಲ್ಲ ಇರ್ತದೆ. ಆದ್ರೆ ನಾನು ಹೇಳುವ ವಿಷಯ ಏನಂತ ಹೇಳಿದ್ರೆ, ನನ್ನ ನಗುವಿಗೆ ಕಾರಣ ನನ್ನ ಜನ ನನಗೋಸ್ಕರ ಪ್ರಾರ್ಥನೆ ಮಾಡ್ತಾರೆ. ಎಷ್ಟು ಬ್ಯೂಟಿಫುಲ್ ಅಲ್ವಾ, ಎಷ್ಟು ಚೆನ್ನಾಗಿದೆ ಅಲ್ವಾ? ಆದ್ದರಿಂದ ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮ್ಮ ಗುರುಗಳಿಗೋಸ್ಕರ ಪ್ರಾರ್ಥನೆ ಮಾಡಿ. ಏಕೆಂತ ಹೇಳಿದ್ರೆ ಅವರು ನಿಮಗೋಸ್ಕರ ತನ್ನ ಜೀವನವನ್ನ ಸಮರ್ಪಿಸಿದ್ದಾರೆ. ಹೀಗೆ ಒಂದು ಒಳ್ಳೆಯ ಕುಟುಂಬವಾಗಿ ಧರ್ಮಸಭೆಯೊಂದಿಗೆ ಬೆಳೆಯಲು ಪವಿತ್ರಾತ್ಮನು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ನಾವು ಮಾಡುವ ಪ್ರತಿಯೊಂದು ಕೆಲಸ ಕಾರ್ಯವನ್ನ ದೇವರು ನೋಡ್ತಿದ್ದಾರೆ ಎನ್ನುವ ಮನೋಭಾವದೊಂದಿಗೆ ನಮ್ಮ ಧರ್ಮ ಕೇಂದ್ರಗಳನ್ನ ನಾವು ರಚಿಸಲು ಪ್ರಯತ್ನ ಮಾಡೋಣ. ಮತ್ತಾಯನ ಬರೆದ ಶುಭ ಸಂದೇಶದಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ, ನನ್ನವನು ಎಂದು ತಿಳಿದು ಒಂದು ಗ್ಲಾಸ್ ನೀರು ಕೊಟ್ಟರು ಕೂಡ ಅದರ ಅದಕ್ಕೆ ತಕ್ಕ ಪ್ರತಿಫಲವನ್ನ ಖಂಡಿತವಾಗಿ ನೀವು ಪಡೆಯುವಿರಿ ಎಂಬುದಾಗಿ ಪ್ರಭು ಯೇಸು ಸ್ವಾಮಿ ಬೋಧನೆ ಮಾಡಿದ್ದಾರೆ. ಆದ ಕಾರಣ ಒಬ್ಬರಿಗೊಬ್ಬರು ಸಹಾಯ ಮಾಡೋಣ. ಉತ್ತಮವಾದ ಪ್ರೀತಿಯ ಪ್ರೀತಿ ಎನ್ನುವ ಆ ಒಂದು ಬಂಧನದಿಂದ ಈ ಕುಟುಂಬವನ್ನ, ಈ ಧರ್ಮಸಭೆಯನ್ನ ಕಟ್ಟೋಣ. ದಯಾಮಯ ತಂದೆ ನಮ್ಮೆಲ್ಲರನ್ನು ಆಶೀರ್ವದಿಸಿ ಮುನ್ನಡೆಸಲಿ. ಆಮೆನ್.